ನಮಸ್ತೆ, welcome back to the my YouTube channel Pramila vlog. ಇದು ಶುಕ್ರವಾರ ಸಂಜೆಯಿಂದ, ಇವತ್ತು ಶುಕ್ರವಾರ ನೆಲಮಂಗ್ಲಕ್ಕೆ ಹೋಗಿದ್ದು. ಬೆಳಗ್ಗೆಗೆ ಶ್ರಾವಣಕ್ಕೆ ಪೂಜೆಗೆ ಹೂವು, ಬಾಳೆಹಣ್ಣು, ಎಲೆ, ಅಡಿಕೆ ಮತ್ತು ಇದನ್ನೆಲ್ಲ ತರೋಣ ಅಂತ ನೆಲಮಂಗ್ಲಕ್ಕೆ ಹೋಗಿದ್ದೆ. ತಗೊಂಡು ಮನೆಗೆ ಬಂದು ನಾಳೆ ಶ್ರಾವಣಕ್ಕೆ ಸ್ವಲ್ಪ ಐಟಮ್ ಎಲ್ಲ ತರಕ್ಕೆ ಹೋಗಿದ್ದೆ ನೆಲಮಂಗ್ಲಕ್ಕೆ. ಈಗ ಶುಕ್ರವಾರ ಅಲ್ವಾ, ಶುಕ್ರವಾರ ಸಂತೆಗೆ ಹೋಗಿ ನಾನು ಆಲೇ 4 ವಾರ, 3-4 ವಾರ ಆಯ್ತು ಹೋಗಿಲ್ಲ. ಟೊಮೆಟೊ ತೊಗೊಂಡು ಬಂದೆ. ಟೊಮೆಟೊ ರೇಟ್ ಆಗ್ಬಿಟ್ಟಿತ್ತು, 30 ರೂಪಾಯಿ ಕೆಜಿ ಮಾರ್ತಿದ್ರು. ಹಂಗಾಗಿ ಇದು 2 ಕೆಜಿ, ತಿರ್ಗಾ ಇದು 1 ಕೆಜಿ, 3 ಕೆಜಿ ತಂದೆ. ಸೌತೆಕಾಯಿ, ನಿಂಬೆಹಣ್ಣು ತೊಗೊಂಡ್ಬಂದಿದ್ದೀನಿ. ಮತ್ತು ಇದು 1/4 ಕೆಜಿ ಹಸಿಮೆಣ್ಸಿನ್ಕಾಯಿ, ಮತ್ತು ಇದು ಬಾಳೆಕಾಯಿ, ಪಲ್ಯಕ್ಕೆ ಹಾಕೋದಕ್ಕೆ ಬಾಳೆಕಾಯಿ ತಂದಿದ್ದೀನಿ. ಮತ್ತು ವೀಳ್ಯದೆಲೆ, ಅರ್ಧ ಕಟ್ಟು ವೀಳ್ಯದೆಲೆ, ಮತ್ತು ಪೂಜೆಗೆ ಬಾಳೆಹಣ್ಣು ಮತ್ತು ಹೂವು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಹೂ ಕಟ್ಬಿಡೋಣ ಅಂತ ಅಂದ್ಬಿಟ್ಟು, ಕಟ್ಟಿಡೋಣ ಅಂತ. ಅಲ್ಲಿ ನೋಡಿದಾಗ ಹೂ ಚೆನ್ನಾಗಿದ್ದವು. ಇಲ್ಲಿ ಮನೆಗೆ ತಂದಮೇಲೆ ನೀರಲ್ಲಿ ಜಾಸ್ತಿ ಮಳೆ ನೆಂದ್ಬಿಟ್ಟಿದ್ದಾವೆ. ನೀವು ಇವಕ್ಕೆಲ್ಲ ತೊಟ್ಟೇ ಇಲ್ಲ. ಇದನ್ನೆಲ್ಲ ಹಾರ ಥರ ಏರಿಸ್ತೀನಿ. ಅಮ್ಮ, ದಪ್ಪ ಸೂಜಿನೂ ದಪ್ಪ ದಾರನೂ ತಗೊಂಬರುವ ಇಲ್ಲಿ. ಇದನ್ನ ಏರ್ಸೋಣ ಹಾರ ಥರ ನಮ್ಮ ರಂಗಪ್ಪನ ಫೋಟೋಕ್ಕೆ. ಇದ್ವಲ್ಲ, ಅದು ಯಾವ ತೆಗ್ದೇ ಇಲ್ಲ, ಅಲ್ಲೇ ಕೂತಿದ್ದ. 3 ದಿವಸ ಆಯ್ತು ತಂದು ಡಿಮಾರ್ಟಿಂದ. ಒಂದೆರಡು ಬಾಟ್ಲು ತೊಗೊಂಡು ಬಂದೆ ಮನಸ್ಸಿನ ಕಾಲೇಜ್. ಇದು ಮ್ಯಾಗಿ, ಸೋಪಿನ ಪುಡಿ, ಇದು ಟರ್ಮರಿಕ್ ಪೌಡ್ರು, ಒಂದು ಚಿಕನ್ ಮಸಾಲ, ಮತ್ತು ಇದೇನು ಶೆಲ್, ಇದು ರಿಮೋಟ್ ಶೆಲ್ಗಳು. ಈ ಥರ ಒಂದು ಶೀಟ್ ತಂದುಬಿಡ್ತೀವಿ, ಸರಿ ಹೋಗುತ್ತೆ. ಇದೊಂದು ಕಲರ್, ಗೋಡಂಬಿ, ಒಂದು ಗೋಡಂಬಿ, ಮತ್ತು ಇದು ಟೈಡ್ ಬಟ್ಟೆ ಸೋಪು, ಒಂದು MTR ಇಂಗು, ಅಡುಗೆ ಇಂಗು, ಮತ್ತು ಇದೆರಡು ದಪ್ಪ ರುಚಿ. ಇಷ್ಟೊತ್ತಿನಾಗ ಅದ್ರ ಹೆಸರು ಹೇಳ್ಬಾರ್ದು, ಅದಕ್ಕೆ ದಪ್ಪ ರುಚಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇದು ಸಣ್ಣದಿದು, ಸಣ್ಣ ರುಚಿ ಇದು. ಕಾಳುಮೆಣಸು, 100 ಗ್ರಾಮ್ ಕಾಳುಮೆಣಸು. ಇದು ಚಿಲ್ಲಿ ಪೌಡ್ರು, ಖಾರದ ಪುಡಿ, ಇದೆಲ್ಲ ಚಾಕ್ಲೇಟ್ ಗುಲಾಬುಲ.
ಗುಲುಗುಲದು.
ಮತ್ತು ಇದೆಲ್ಲ ಅಡುಗೆ ಐಟಮು, ಟೀ ಪುಡಿ ಮತ್ತು ಸಕ್ಕರೆ, ತೊಗರಿಬೇಳೆ ಮತ್ತು ಬೆಲ್ಲ. ಬೆಲ್ಲ ಇತ್ತು ಸ್ವಲ್ಪ, ಹಂಗಾಗಿ ಸ್ವಲ್ಪ ತಂದಿದ್ದೀನಿ. ಹುರ್ಗಡ್ಲೆ, ಇದು ಮೈದಾ, ಮೈದಾನೂ ಇತ್ತು, ಹಂಗಾಗಿ ಸ್ವಲ್ಪ ತಂದಿದ್ದೀನಿ. ಇದು ಕಡಲೆ ಹಿಟ್ಟು, ಬೋಂಡದ ಹಿಟ್ಟು, ಮತ್ತು ಕಡಲೆಬೇಳೆ, ಕಡಲೆಕಾಯಿ ಬೀಜ, ಕಡಲೆಕಾಯಿ ಬೀಜನೂ ಇತ್ತು, ಸ್ವಲ್ಪ ತಂದಿದ್ದೀನಿ. ಮತ್ತು ಮೈಸೂರು ಬೇಳೆ, ಇದೆಲ್ಲ ಇತ್ತು, ಇರೋದಕ್ಕೇನೆ ಸ್ವಲ್ಪ ಸ್ವಲ್ಪ ತಂದಿದ್ದೀನಿ. ಮತ್ತು ಇದೊಂದು ಇದು ಉಪ್ಪಿನಕಾಯಿ, ಇದೊಂದು ಉಪ್ಪಿನಕಾಯಿ ತಂದು. ನಮ್ಮನೆ ಉಪ್ಪಿನಕಾಯಿ ಅಂದರೆ ಮಕ್ಳಿಗೆ ಇಷ್ಟ. ಇದೇನು ಎಣ್ಣೆ ಬಂದಿತ್ತು.
ಮತ್ತು ಇದೊಂದು ಬ್ರೆಡ್ಡು, ಇದೇನೋ ಸಪ್ಪೆ ಸಪ್ಪೆ ಬ್ರೆಡ್ ತೊಗೊಂಬಂದ್ರು ನಮ್ಮ ಮನೆಯವ್ರು. ಮತ್ತು ಇದೇನು ಗೊತ್ತಾ, ಇದೊಂದು ತೊಗೊಂಬಂದೆ. ನಮ್ಮ ಮನೆ ಇದ್ವು ಸುಮಾರು ಒಂದು ನಾಲ್ಕೈದು ಸೆಟ್ಟಿದ್ದಾವೆ ಈ ಥರದ್ದು, ತೊಗೊಂಡು ಬಂದೆ. ನಂಗೆ ತುಂಬ ಇಷ್ಟ ಆಯ್ತು ಇದು. ನೋಡಿ ಯಾವ ಥರ ಇದೆ ಗೊತ್ತಾ, ಈ ಥರ ಡಿಸೈನ್ ಇದೆ, ಒಂಥರ ತಾವರೆ ಹೂವಿನ ಡಿಸೈನ್ ಥರ ಇದೆ. ನನ್ನ ಹತ್ರ ಮಣ್ಣಿಂದಿದೆ ಮತ್ತು ಗ್ಲಾಸ್ದು ಇದೆ, ನಿಮ್ಗೆ ತೋರಿಸಿದ್ನಲ್ಲ ಅದಿದೆ. ಈ ಥರದ್ದೊಂದು ತೊಗೊಂಡೆ, ನನಗೆ ಇಷ್ಟ ಆಯ್ತು. ಇದು 6 ಬಂದಿರೋದು, ಇದು 6 ಪೀಸ್ ಇದು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ನಮ್ಮ ಮನೆಯವ್ರು ತಗೋ ತಗೋ ಅಂತ ಅಂದರು, ತಗೊಳ್ಳೆ ಈ ಥರ ಡಿಸೈನ್ ಚೆನ್ನಾಗಿ ತಗೊಳ್ಳೆ ಅಂದರು, ತಗೊಂಡೆ. ನೋಡಿ ಈ ಥರ ಇದೆ, ಕಾಣಿಸ್ತಿದೆಯಾ ನೀಟಾಗಿ? ಕೆಳಗಡೆ ನೋಡಿ ಈ ಥರ ಒಂಥರ ತಾವರೆ ಹೂವಿನ ಥರ ಇದೆ ಡಿಸೈನು, ಚೆನ್ನಾಗಿದೆ. ಈ ವೈಟ್ ನೆಲಕ್ಕೆ ಕಾಣಿಸ್ತಾ ಇಲ್ಲ ಸರಿಯಾಗಿ. ನೋಡಿ ಈ ಥರ ಇದೆ, ಚೆನ್ನಾಗಿದೆ ಡಿಸೈನ್ ಇದೆ. ಇದೆಲ್ಲ ಗ್ಲಾಸಲ್ಲೇ ಇದು ಬಂದಿರೋದು, ಚೆನ್ನಾಗಿದೆ, ಇಷ್ಟ ಆಯಿತು. ನಮ್ಮ ಮನೆಯವ್ರು ತಗೋ ಈ ಥರ ಡಿಸೈನ್ ಇಲ್ಲ ಅಂದರು. ನನ್ನ ಹತ್ರ ಇದ್ದಾವೆ ಈ ಥರ glass set, plain glass set ಇದೆ, ಮತ್ತು ಮಣ್ಣಿಂದು 2 ಸೆಟ್ ಇದೆ. ಇದೊಂದು ಸೆಟ್ ತೊಗೊಂಡೆ, ಮತ್ತು ಪಿಂಗಾಣಿದು 2 ಸೆಟ್ ಇದೆ. ಇದು ಇರಲಿ ಅಂತ ತೊಗೊಂಡೆ, ಇಷ್ಟ ಆಯಿತು ನನಗೆ. ನೋಡಿ ಈ ಥರ ಇದು ಬಂದಿದೆ ಡಿಸೈನ್. ಎಲ್ಲ ಬಾಕ್ಸ್ಗೆ ಹಾಕೋತೀನಿ, ಯಾವ್ದ್ಯಾವುದು ಖಾಲಿಯಾಗಿದೆ ಅದನ್ನೆಲ್ಲ ಬಾಕ್ಸ್ಗೆ ಹಾಕೋತೀನಿ. ಮಿಕ್ಕಿದ್ದನ್ನು ಒಂದು ಬಕೆಟಲ್ಲಿ ಹಾಕಿ ಇಟ್ಬಿಡ್ತೀನಿ. ಎಲ್ಲ ಜೋಡಿಸ್ಕೊಂಡೆ, ಎಲ್ಲ ಬಾಕ್ಸ್ಗಳಿಗೆಲ್ಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಕಿದ್ದನ್ನು ತೆಗೆದೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಕೆಲವೊಂದು ಹುಳ ಆಗೋಂಥದ್ದನ್ನು ಮಾತ್ರ ಇಲ್ಲಿಟ್ಟಿದ್ದೀನಿ. ನಾನು ಗ್ಲಾಸಿಂದ ಹೇಳಿದ್ನಲ್ಲ ನೋಡಿ, ಇದು ನಾನು ಮನೆ ಕ್ಲೀನ್ ಮಾಡ್ಬೇಕಾದ್ರೆ ತೊಳೆದು ತೋರಿಸಿದ್ನಲ್ಲ ನೋಡಿ ಇದು. ಮತ್ತು ಇದು ಮಣ್ಣಿಂದು 2 ಸೆಟ್ ಇದೆ ನೋಡಿ, ಇದೊಂದು ಸೆಟ್ಟು, ಮತ್ತು ಇಲ್ಲೊಂದು ಇದೆಯಲ್ಲ ಇದೊಂದು ಸೆಟ್ಟು, ಇದು 2 ಸೆಟ್ ಇದೆ. ಇದು 6 ಪೀಸು, ಇದು 6 ಪೀಸ್ ಇರೋದು. ಮತ್ತು ಇದು ಅಷ್ಟೇ, ಇದು 6 ಪೀಸು. ಪಿಂಗಾಣಿ ಸೆಟ್ಟು, ಈ ಪಿಂಗಾಣಿ ಸೆಟ್ಟು 2 ಸೆಟ್ ಇದ್ದಾವೆ. ಇಲ್ಲೊಂದು ಸೆಟ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಸೆಟ್ಟು ಬಾಕ್ಸಲ್ಲೇ ಇದ್ದಾವೆ, ಅವು ತೆಗ್ದೀಚೆ ಇಟ್ಕೊಂಡಿಲ್ಲ, ಅದು ಅಲ್ಲೇ ಇಟ್ಟಿದ್ದೀನಿ. ಸುಮ್ಮನೆ ಇವನ್ನೇ ಯೂಸ್ ಮಾಡಲ್ಲ, ಮಕ್ಕಳು ಕೈ ತಪ್ಪಿ ಎತ್ತಾಕ್ಬಿಟ್ರೆ ಸುಮ್ಮನೆ ಒಡೆದೋಗ್ತವೆ ಅಂದ್ಬಿಟ್ಟು ಯಾವುದೂ ಅಷ್ಟೇ ಯೂಸ್ ಮಾಡಲ್ಲ. ಮತ್ತು ಆ ಸೆಟ್ ತೊಗೊಂಡಲ್ಲ, ಆ ಸೆಟ್ಟು ಯಾವುದೂ ಅಷ್ಟೇ ಅದು ತೆಗ್ದಿಲ್ಲ. ಬಾಕ್ಸ್ ಹೆಂಗಿತ್ತೋ ಬಾಕ್ಸಲ್ಲಿ ಇಟ್ಟು ಬಾಕ್ಸ್ ಸಮೇತನೇ ಎತ್ತಿ ಮೇಲಿಟ್ಟಿದ್ದೀನಿ. ಇರೋವನ್ನೇ ನಾನು ಯೂಸ್ ಮಾಡೋದಿಲ್ಲ. ನಾನು ಮಕ್ಕಳು ಕುಡಿದ್ಬಿಟ್ಟು ಸಪ್ರೇಟಲ್ಲಿ ಇಟ್ಬಿಟ್ಟು ತೊಳೆದ್ಬಿಟ್ಟು ಇಟ್ಟರೆ ಸರಿ ಹೋಗುತ್ತೆ. ಆ ಪಾತ್ರೆ ಜೊತೆಗೆ ಹಾಕ್ತಾರೆ, ಅದನ್ನು ನಾನು ತೊಳಿಬೇಕಾದ್ರೆ ನೋಡೋದಿಲ್ಲ, ಮುಸ್ರೆ ನೀರು ಅದು ಇದೆಲ್ಲ ತೆಗೆದು ಉಯ್ಯೋಕೆ ಹೋಗ್ತೀನಲ್ಲ, ಪಾತ್ರೆ ಪಾತ್ರೆಗೆ ಟಚ್ಚಾಗಿ ಒಡೆದೋಗ್ತವೆ. ಸುಮಾರು ಒಂದು 2 ಕಪ್ಪೇನೋ ಒಡೆದೋಗಿದ್ದಾವೆ ಮಣ್ಣಿನವು, ಮಣ್ಣಿಂದ 2 ಕಪ್ಪು ಒಡೆದೋಗಿದ್ದಾವೆ. ಅದಕ್ಕೇ ಅದು ಯೂಸ್ ಮಾಡಲ್ಲ, ಎತ್ತಿಟ್ಬಿಟ್ಟಿದ್ದೀನಿ ಅದನ್ನು.
ಸುಮ್ಮನೆ ತಂದು ಇಟ್ಕೊಳ್ಳೋದು ಅಷ್ಟೇ ಆಸೆ ನನಗೆ. ಅಲ್ಲಿ ಏನಾದರೂ ಒಂದು ಚೆನ್ನಾಗಿರೋದು ಇದೆ ಅಂತಲ್ಲ, ಬೇರೆ ಏನಾದರೂ ಅಷ್ಟೇ ಚೆನ್ನಾಗಿರೋದು ನೋಡಿಬಿಟ್ರೆ ತೊಗೊಂಬಿಡ್ಬೇಕು ನನಗೆ, ತೊಗೊಂಬರ್ಬೇಕು. ಒಂಥರ ತಗೊಳ್ದಿರ ಮನೆಗೆ ಬಂದಾಗ ಅಯ್ಯೋ ತಗೊಳ್ಳಿಲ್ವಲ್ಲ ಅದು ಚೆನ್ನಾಗಿತ್ತು, ಅಯ್ಯೋ ತಗೊಳ್ಳಿಲ್ವಲ್ಲ ಅದು ಚೆನ್ನಾಗಿತ್ತು ಅನ್ಕೋತೀವಿ. ಮತ್ತೆ ನೆಕ್ಸ್ಟ್ ಟೈಮ್ ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಅದಿರೋದಿಲ್ಲ, ಮತ್ತು ಅದು ನಮಗೆ ಬೇಕಾಗಿರೋದು ಸಿಕ್ಕೋದಿಲ್ಲ. ಅದಕ್ಕೆ ಒಂದು ಬಟ್ಟೆ ಆಗಲಿ, ಒಂದು ಮನೆಗೆ ಏನೇ ಒಂದು ಐಟಮ್ ನೋಡಲಿ, ನನಗೆ ಅದು ನೋಡ್ತಿದ್ದಂಗೆ ತೊಗೊಂಬಿಡ್ಬೇಕು ನನಗೆ ಇಷ್ಟ. ಅದು ಯೂಸ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ಟೆನೂ ಅಷ್ಟೇ ಹಾಕೋತೀನೋ ಬಿಡ್ತೀನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತಗೊಂಬಂದು ಇಕ್ಕೋಬೇಕು. ಯಾವ್ಯಾವ ಸೀರೆ ಹೊಸ ಹೊಸ ಡಿಸೈನ್ ಬರ್ತಾವೋ ಅವನ್ನೆಲ್ಲ ತೊಗೊಂಬಂದು ಇಟ್ಕೊಂಡು ಬ್ಲೌಸ್ ಎಲ್ಲ ಹೊಲ್ದಿಟ್ಕೋತೀನಿ. ನಾನು ಇವತ್ತು ಹಾಕಿದ್ದು ಬ್ಲೌಸು ಅದು ಹೋದ ವರ್ಷ ವರಮಹಾಲಕ್ಷ್ಮಿ ತೊಗೊಂಡು ಉಡ್ಸ್ಕೊಂಡಿದ್ನಲ್ಲ ಸೀರೆದು, ಆವಾಗಲೇ ಹೊಲ್ದುಬಿಟ್ಟಿದ್ದೆ ನಾನು. ಹಬ್ಬಗೆ ಹಿಂದೆನೇ ಹೊಲ್ದುಬಿಟ್ಟೆ, ಹೊಲ್ದು ಫಾಲ್ ಹಾಕಿ ಜಿಗ್ಜಾಗೆಲ್ಲ ಮಾಡಿಸಿ ಇಟ್ಟಿದ್ದೆ. ಅದು ಬ್ಲೌಸ್ ಈಗ ಆಗ್ತಾನೇ ಇಲ್ಲ ನನಗೆ. ಆಗ್ತಿಲ್ಲ ಅಂದರೆ ಏನು ದಪ್ಪ ಆಗಿದ್ದೀನಿ ಅಂತಲ್ಲ, ನಾನೇನು ದಪ್ಪಾಗಿಲ್ಲ, ಇದ್ದಂಗೆ ಇದ್ದೀನಿ. ಅಂದರೆ ಸ್ವಲ್ಪ ಆಗ್ತಿರ್ಲಿಲ್ಲ, ಸ್ವಲ್ಪ ಸ್ಟಿಚ್ಚೆಲ್ಲ ಬಿಚ್ಚಿ ಇದು ಮಾಡಿದೆ. ಹಂಗೆ ಸೀರೆ ಹಾಕ್ಕೋತೀನೋ ಬಿಡ್ತೀನೋ ಸೆಕೆಂಡ್ರಿ ಅದು. ಒಟ್ಟಿನಲ್ಲಿ ಸೀರೆ ತೊಗೊಂಡು ಬ್ಲೌಸ್ ಹೊಲ್ದು ಬಿಡಬೇಕು, ಅಲ್ಲಿ ಹ್ಯಾಂಗರ್ಗೆ ಹಾಕಿ ತಗ್ಲಾಕ್ಬೇಕಲ್ಲಿ. ನನ್ಗೆ ಯಾವಾಗಾರು ಉಟ್ಕೊಳ್ಳಿ. ಸುಮಾರು ಸೀರೆ ಅಂತೂ ಆಲೇ 3-4 ವರ್ಷ ಆಗಿದ್ದಾವೆ. ಆ ಸೀರೆಗಳಂತೂ ನಾನು ಉಡೋದೇ ಇಲ್ಲ, ಉಟ್ಟೇ ಇಲ್ಲ. ನಾನು ಕಂಫರ್ಟಬಲ್ ಆಗಿರೋ ಉಡ್ತೀನಿ. ಈಗ ಸ್ವಲ್ಪ ಬಾರ್ಡ್ರ್ ಸೀರೆ ಉಡೋಕ್ಕಾಗದೇ ಇರೋವಂಥವು ಅಂಥವೆಲ್ಲ ನಾನು ಖಂಡಿತ ಉಡೋದಿಲ್ಲ. ಇಲ್ಲಾಂದರೆ ಯಾರಿಗಾದ್ರೂ ಕೊಟ್ಬಿಡೋದು, ಇಲ್ಲಾಂದರೆ ಮಾನಸಂಗೆ ಲಂಗ ಬ್ಲೌಸು, ಗೌನು, ಲೆಹಂಗಾ ಇದು ಈ ಥರದ್ದು ಹೊಲಿಯೋದು, ಹಂಗೆ ಮಾಡ್ತೀನಿ. ಮುಂಚೆ ಎಲ್ಲ ಕೊಡ್ತಿದ್ದೆ ಬೇರೆಯವ್ರಿಗೆಲ್ಲ ಸೀರೆಗಳನ್ನೆಲ್ಲ ಮುಂಚೆ ಕೊಟ್ಬಿಡ್ತಿದ್ದೆ. ಇವಾಗ ಯಾರಿಗೂ ಕೊಡೋಕೆ ಹೋಗೋದಿಲ್ಲ. ಈಗ ಯಾರಿಗೂ ಕೊಡೋದಿಲ್ಲ. ಯಾಕೆಂದರೆ ನನ್ನ ಮಗಳಿಗೆ ಹೊಲಿತೀನಿ, ನನ್ನ ಮಗಳೇ ಹಾಕ್ಕೋತಾಳೆ, ಡೈಲಿ ಹಾಕ್ಕೋತಾಳೆ, ಇಲ್ಲ ಕಾಲೇಜ್ಗೆ ಹಾಕ್ಕೊಂಡು ಹೋಗ್ತಾಳೆ. ಅದೇನು ಲೆಹಂಗಾ ಗೌನು ಯಾವಾಗ ಬೇಕಾದರೂ ಹಾಕ್ಕೋಬೋದು ಅವಳು. ಸ್ವಲ್ಪ ದೊಡ್ಡ ಸೈಜಲ್ಲೇ ಹೊಲ್ದಿರ್ತೀನಿ ನಾನು, ಸ್ಟಿಚ್ ಬಿಚ್ಕೋಬೋದು. ಹಂಗಾಗಿ ಇವಾಗ ಯಾರಿಗೇನು ಕೊಡೋಕೆ ಹೋಗೋದಿಲ್ಲ ಇವಾಗ ಆ ಥರ. ಮತ್ತು ಒಂದು ಏನೇ ಆಗಲಿ, ಒಂದು ಬಟ್ಟೆ ಹೊರಗಡೆ ಏನೇ ಕಂಡ್ರು ಅಷ್ಟೇ ತಗೋಬೇಕು. ಒಂದು ಐಟಮ್ ಆಗಲಿ ನೋಡ್ತಿದ್ದಂಗೆ ತರಬೇಕು. ನಮ್ಮ ಮನೆಯವ್ರು ಬೈತಾರೆ, ಯೂಸ್ ಮಾಡೋದೇನಿಲ್ಲ, ತಗೊಂಬಂದು ತಗೊಂಬಂದು ಎಲ್ಲ ಗುಡ್ಡೆ ಹಾಕೋತಾಳೆ ಅಂತ. ಅದೇನೋ ನಾನು ಯೂಸ್ ಮಾಡಲಿ ಬಿಡಲಿ, ತಗೋಬೇಕು, ನನ್ನ ಮನ್ಸಿಗೆ ಸಮಾಧಾನ ಆಗುತ್ತೆ. ಇಲ್ಲಾಂದರೆ ಕೊರಿತಾ ಇರ್ತೈತೆ, ಅಯ್ಯೋ ತಗೊಳ್ಳಿಲ್ವಲ್ಲ ಚೆನ್ನಾಗಿತ್ತು, ತಗೊಳ್ಳಿಲ್ವಲ್ಲ ಅಂತ. ಆ ಥರ ನಾನು. ಸೈಕಲಲ್ಲಿ ಅಡ್ಡ ನಿಲ್ಸಿದ್ದಾನೆ ಗೇಟ್ಗೆ, ಅವ್ನು ಆಚೆ ಹೋಗ್ಬೇಕಂತೆ, ಅಳ್ತಾವನೆ. ಅನ್ನ ತಿಂದ ಆಚೆ ಹೋಗ್ಬೇಕು, ಆಚೆ ಹೋಗ್ಬೇಕಾ? ಗೇಟ್ ತೆಗಿಬೇಕಾ? ಇದು ಗೇಟ್ ತೆಗಿ. ಸೈಕಲ್ ಅಡ್ಡ ನಿಲ್ಸವನ ಅಣ್ಣ, ಸೈಕಲ್ ಅಡ್ಡ ನಿಲ್ಸವನ ಅಣ್ಣ. ಅಣ್ಣಂಗೆ ಹೇಳು, ಅಣ್ಣ ಸೈಕಲ್ ತೆಗಿಯೋ ಅವನು. ಸೈಕಲ್ ಹೋಗಿ ನೀನು ಸ್ಕೂಲ್ಗೆ ಹೋಗು, ಹೋಗು ನೀನು ಅಂಗನವಾಡಿಗೆ ಹೋಗು, ಹೋಗು ಅಂಗನವಾಡಿಗೆ ಹೋಗು. ಹಾಲು ಮೊಟ್ಟೆ ಎಲ್ಲ ಕೊಡ್ತಾರೆ. 5 ವರ್ಷ ಆದರೂ ಇನ್ನೂ ಮನೇಲೇ ಇದೆಯಾ ನೀನು? ಹ್ಞೂ ಹೋಗು, ಹೋಗಲ್ವಾ ಗುಂಡು? ಅಯ್ಯ ಅಯ್ಯ ಅಯ್ಯ.
ಹೋಗಮ್ಮ, ನಾನು ಸ್ಕೂಲ್ಗೂ ಹೋಗಲ್ಲ, ಅಂಗನವಾಡಿಗೂ ಹೋಗಲ್ಲ. ಅಣ್ಣನ ಅಕ್ಕನ್ನೇ ಕಳಿಸು. ನಾನು ಎಲ್ಲೂ ಹೋಗಲ್ಲ. ನಾನು, ನನ್ನ ಫ್ರೆಂಡ್ಗಳು, ನಮ್ಮ ಅಣ್ಣ ತಮ್ಮಂದಿರು ಯಾರು ಹೋಗಲ್ಲ. ಎಲ್ಲರೂ ಇಲ್ಲಿ ಮನೆ ತಾವಿರ್ತಾರೆ. ನಾನು ಒಬ್ಬನೇ ಅಂಗನವಾಡಿಗೆ ಹೋಗಿ ಏನ್ ಮಾಡ್ಲಿ? ಅವ್ರು ಹಾಲು ಕೊಡೋದು ಬೇಡ, ಮೊಟ್ಟೆ ಕೊಡೋದು ಬೇಡ. ನಿನ್ ಜೊತೆಲೆ ಇಲ್ಲೇ ಮಮ್ಮ ತಿನ್ಕೊಂಡು ನಾನು ಇಲ್ಲೇ ಟಚ್ ಮಾಡ್ತೀನಿ.
ತೆಗಿಮಿತ್ತು.
ಗೇಟ್ ತೆಗಿತಾರ ಹೆಂಗೆ ಅಂತಲೇ ನೋಡ್ತಾನೆ ಕಣ್ಣ ಮೇಲೆ. ಹಾಂ.
ಬೇಗ ಬೇಗ ಸೈಕಲ್ ಎತ್ಕೊಳ್ಳೋಣ. ನಾನು ಮಮ್ಮ ತಿಂದಿದ್ದೀನಿ, ನಾನು ಆಚೆ ಹೋಗಿ ನಾನು ಕಕ್ಕ ಮಾಡ್ಬೇಕು ನಾನು. ಇಲ್ಲಾಂದ್ರೆ ನೋಡಿ ಇಲ್ಲೇ ಮಾಡ್ಬಿಡ್ತೀನಿ. ಬೇಗ ಬೇಗ ಸೈಕಲ್ ತಗೊಂಡು ಆಚೆಗೆ ಹೋಗು. ನಂಗೆ ಅರ್ಜೆಂಟ್ ಆಗೈತೆ, ತಡ್ಕೊಳಕ್ ಆಗ್ತಾ ಇಲ್ಲ. ಬೇಗ ಬೇಗ ತಗೊಂಡು ಹೋಗು, ನಾನು ಕಕ್ಕ ಮಾಡ್ಬೇಕು. ಅಮ್ಮ ಬಾಯ್.
ನಾನೆಲ್ಲ ಒರೆಸ್ತಾ ಇದ್ದೀನಿ. ಒಂದೆರಡು ಬಟ್ಟೆ ಇದ್ವು, ಒಂದೆರಡು ಜೊತೆ ಮಾನಸಂದು ಮತ್ತು ಮಿತುದು ಬಟ್ಟೆ ಇದ್ವು, ಒಗ್ದಾಕ್ಬಿಟ್ಟು ಬಂದೆ. ಈಗ ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಸ್ವಲ್ಪ ದೇವ್ರ ಪಾತ್ರೆ ಕ್ಲೀನ್ ಮಾಡ್ಕೊತೀನಿ. ಮಕ್ಕಳೆಲ್ಲ ಹೋದರು, ಮಾನಸನೂ ಹೋದ್ಲು, ಮಿಥುನು ಹೋದ. ಮಿಥುಗೆ ಹೇಳಿದ್ದೀನಿ ಮಧ್ಯಾಹ್ನ ಬೇಗ ಬಾರಪ್ಪ ಅಂತ. ಅವನ್ನೆಲ್ಲ ಹೊರಗಡೆ ಎಲ್ಲೋ ಎಲ್ಲೋ ಟ್ರಿಪ್ ಕರ್ಕೊಂಡು ಹೋಗ್ತಿದ್ದಾರಂತೆ. ಇವತ್ತು ಲಾಸ್ಟ್ನೇ ಶನಿವಾರ ಅಲ್ವಾ, ಹಂಗಾಗಿ ಕರ್ಕೊಂಡು ಹೋಗ್ತಿದ್ದಾರಂತೆ. ಹೋಗ್ತೀನಮ್ಮ ಅಂದ. ಇಲ್ಲ ಬೇಡ ಬಂದ್ಬಿಡಪ್ಪ ಬೇಗ ಅಂತಂದೆ. ಆಯಿತು, ನಾನು ಸ್ನಾನ ನೆಲ ಒರೆಸ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರ ಪಾತ್ರೆ ಅಂದರೆ ಕಳಸ ಎಲ್ಲ ತೆಗೆಯೋದಿಲ್ಲ, ಮಂಗಳಾರತಿ ಮಾಡೋದು ಮತ್ತು ದೀಪ ಇಷ್ಟನ್ನು ಬೆಳಕೊಂಡು ದೇವ್ರ ಮನೆಗೆ ರೆಡಿ ಮಾಡಿ ಹೂವೆಲ್ಲ ಹಾಕಿ ರೆಡಿ ಮಾಡ್ತೀನಿ. ನಮ್ಮ ಮನೆಯವರು ಮಾನಸನ್ನ ಬಸ್ ಸ್ಟಾಪಿಗೆ ಬಿಟ್ಬಿಟ್ಟು ಅವರು ಚಿಕನ್ ತೊಗೊಂಡು ಬಂದ್ರು ಅವರು. ಇನ್ಮೇಲೆ ನಾನು ಅಡುಗೆ ಕೆಲಸ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಇದು ದೀಪಗಳನ್ನೆಲ್ಲ ತೊಳೆದು ಮತ್ತು ಫೋಟೋಗಳಿಗೆಲ್ಲ ಹೂವು ಹಾಕಿ ಎಲ್ಲ ರೆಡಿ ಮಾಡಿಕೊಂಡೆ. ಈಗ ಅಡುಗೆ ಮಾಡ್ಕೋಬೇಕು. ಅಡುಗೆ ಮಾಡೋದಕ್ಕೆ ಶುರು ಹಚ್ಕೋತೀನಿ. ಈ ಟೈಮ್ ಬಂದೀಗ 10 ಗಂಟೆ ಆಗಿದೆ. ಬಂದೀಗ 10 ಗಂಟೆ ಆಗೈತೆ. ಈಗ ಅಡುಗೆ ಮಾಡ್ಕೋತೀನಿ. ದೇವ್ರದೆಲ್ಲ ಕ್ಲೀನ್ ಆಯಿತು, ಫೋಟೋಕ್ಕೆಲ್ಲ ಹೂವು ಹಾಕೆಲ್ಲ ಆಯಿತು. ಈ ನಾನ್ ವೆಜ್ ಮುಟ್ತೀನಲ್ಲ, ಅದಕ್ಕೆ ಮುಂಚೆ ಫಸ್ಟೋಗಿ ದೇವ್ರದೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ. ಅನ್ನ ಮಾಡಿದ್ದೆ ಬೆಳಗ್ಗೆ ಗುಂಡುಂಗೆ ಮತ್ತು ಹೊರಗಡೆ ನಾಯಿಗೆ ಅಂತ ಅನ್ನ ಮಾಡಿದ್ದೆ. ಮಿಥುನು ಅದನ್ನೇ ಸ್ವಲ್ಪ ತಿನ್ಕೊಂಡು ಹೋಗಿದ್ದಾನೆ. ಈಗೆಲ್ಲ ಬೇಗ ಬೇಗ ಅಡುಗೆ ರೆಡಿ ಮಾಡ್ಕೊತೀನಿ. ಟೈಮ್ ಅದೀಗ 10 ಗಂಟೆ ಆಯಿತು. 1 ಗಂಟೆ ಮೇಲೆ ಬರೋಕ್ಕೆ ಹೇಳಿದ್ದೀನಿ ದಾಸಪ್ಪನ. ಅಷ್ಟೊತ್ತಿಗೆ ಮಿಥುನು ಬರ್ತಾನೆ. ಅಷ್ಟೊತ್ತಿಗೆ ಫಟಾಫಟ್ ನಾನೀಗ ಅಡುಗೆ ಕೆಲಸ ಮುಗಿಸ್ಕೋಬೇಕು. ಪಲ್ಯಕ್ಕೆ ಬೇಕಿಟ್ಕೊಂಡಿದ್ದೀನಿ. ಇದೊಂದು 2 ಬಾಳೆಕಾಯಿ ಮತ್ತು ಹೆಸ್ರು ಕಾಳು ಮತ್ತು ಏನಂತಾರೆ ಲಿವರು ಗುಂಡಿಗೆಕಾಯಿ. ಲಿವರು ಗುಂಡಿಗೆಕಾಯಿ ಕೆಳಗಡೆ ಹೋಗ್ಬಿಟ್ಟಿದೆ ನೋಡಿ, ಕಾಣಿಸ್ತಿದೆ. ಲಿವರು ಗುಂಡಿಗೆಕಾಯಿ ಮತ್ತು ಹೆಸ್ರು ಕಾಳು ಇದನ್ನು ಬೇಯಕ್ಕೆ ಇಟ್ಕೊಂಡಿದ್ದೀನಿ ಕಾಳು ಗೊಜ್ಜಿಗೆ. ಮತ್ತು ಇದು ಸಾಂಬಾರು, ಸಾಂಬಾರೆಲ್ಲ ಆಯಿತು, ಸಾಂಬಾರಾಯಿತು. ಈಗ ಉಪ್ಪು ಹಾಕ್ಬಿಟ್ಟು ಮುಚ್ಕೋಬೇಕು. ಇಲ್ಲಿ ಕ್ಲೋಸ್ ಮಾಡ್ತೀನಿ. ಒಂದು 4 ಕೂಗಿಸ್ಕೊತೀನಿ. ಇದನ್ನು ಒಂದು 2 ಕೂಗಿಸ್ಕೊತೀನಿ. ಬೆಂದಮೇಲೆ ಮಸಾಲೆ ಹಾಕ್ಕೊಂಡು ಆಮೇಲೆ ಬೇಯಿಸ್ಕೊತೀನಿ. ಈ ಮೊಟ್ಟೆ ಗೊಜ್ಜು ಇದೆಯಲ್ಲ, ಈ ಮೊಟ್ಟೆ ಗೊಜ್ಜಿನ ಇದಕ್ಕೆ ಹಾಕ್ಕೋತೀನಿ ಸಾಂಬಾರ್ಗೆ. ಕಾಣಿಸ್ತಿದ್ಯಾ ಪಲ್ಯ? ಹೆಸ್ರು ಕಾಳು ಪಲ್ಯ.
ಆಯಿತು. ಹೆಸ್ರು ಕಾಳು ಮತ್ತು ಈಲಿ ಗುಂಡಿಗೆಕಾಯಿ ಮತ್ತು ಬಾಳೆಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡ್ಕೊಂಡಿದ್ದಾಯಿತು. ಈ ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಮತ್ತು ಈ ಕಡೆ ಸಾಂಬಾರು ಅದು ಅಷ್ಟೇ ಎಲ್ಲ ರೆಡಿ ಆಯಿತು. ಇದು ಅನ್ನ ಈಗ ಕೂಗಿದ್ರೆ ಅನ್ನ ಆಯಿತು, ಸಾಂಬಾರಾಯಿತು, ಸಾಂಬಾರು ಆಯಿತು. ಈ ಥರ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಅನ್ನನೂ ಕೂಗಿದ್ರೆ ಆಯಿತು. ಮುದ್ದೆಗೆ ಇಟ್ಕೊಂಡಿದ್ದೀನಿ. ಈಗ ಟೈಮ್ ಬಂದಿದ್ದು 12:30 ಆಯಿತು. ನಾನು ಮುದ್ದೆ ಮಾಡೋಷ್ಟೊತ್ತಿಗೆ ಎಲ್ಲ ಆಗುತ್ತೆ. ಆಮೇಲೆ ಅಲ್ಲೆಲ್ಲ ದೇವ್ರಿಗೆಲ್ಲ ರೆಡಿ ಮಾಡಬೇಕು. ಅಡುಗೆ ಒಂದು ಮುಗಿದ್ಬಿಟ್ರೆ ಆಮೇಲೆ ನನ್ನ ಕೆಲಸ ನಾನು ಮಾಡ್ಕೋಬೇಕು.
ಬಿಜೆಪಿಯಿಂದ ಧರ್ಮಸ್ಥಳ ಜಾಥವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ನಾಳೆ ನಡೆಯುತ್ತೆ ಬಿಜೆಪಿಯಿಂದ ಧರ್ಮಸ್ಥಳ ಜಾಥಾ. ಎಲ್ಲ ಒಂದು ಬೆಳವಣಿಗೆ ಹಿನ್ನೆಲೆಯಲ್ಲಿ ಇವತ್ತು ಅಸ್ಥಿ ಶೋಧವನ್ನ ಕೈಬಿಟ್ಟಿದ್ದಾರೆ ಅಧಿಕಾರಿಗಳು ಅಂತ ಮಾಹಿತಿಗಳು ಸಿಗ್ತಾ ಇದೆ. ಹಿರಿಯ ಅಧಿಕಾರಿಗಳಿಂದ ಶೋಧಕ್ಕೆ ತಡೆ ನೀಡಲಾಗಿದೆ. ಇವತ್ತು ಶೋಧವನ್ನ ನಡೆಸೋದು ಬೇಡ ಅನ್ನುವಂತ ಸೂಚನೆ ಬಂದಿದೆ ಅನ್ನುವಂತ ಮಾಹಿತಿ ಕೂಡ ಬರ್ತಾ ಇದೆ. ತಲೆಬುರುಡೆ ರಹಸ್ಯವನ್ನ ಎಸ್ಐಟಿ ಅಧಿಕಾರಿಗಳು ಕೆದಕ್ತಾ ಇದ್ದಾರೆ. ದೂರುದಾರ ಇವತ್ತು ಕೂಡ ಎಸ್ಐಟಿ ಕಚೇರಿಗೆ ಹಾಜರಾಗಿದ್ದಾರೆ. ದೂರುದಾರನನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. 164 ಹೇಳಿಕೆಯ ಸಂದರ್ಭದಲ್ಲಿ ತಲೆಬುರುಡೆಯನ್ನ ದೂರುದಾರ ಹಾಜರುಪಡಿಸಿದ. ಈಗ ಆ ತಲೆಬುರುಡೆಗೆ ಸಂಬಂಧಪಟ್ಟಂತೆ ಆತ
SSLC ಒಂದೇ ಗ್ರಾಮದವರಾಗಿದ್ದರಿಂದ ಪರಿಚಯವಾಗಿತ್ತು. ನಂತರ ಸ್ನೇಹ, ಪ್ರೀತಿ, ಹೀಗೆ ಲವ್ನಲ್ಲಿ ಬಿದ್ದ ಇವರು 2 ವರ್ಷದ ಹಿಂದೆ ಮನೆಯಲ್ಲಿ ಒಪ್ಪಿಸಿ ಮದುವೆ ಆಗ್ತಾರೆ. ಆ ಹೆಣ್ಣು ಮಗಳು ನೂರಾರು ಕನಸುಗಳನ್ನ ಕಟ್ಕೊಂಡು ಗಂಡನ ಮನೆ ಸೇರ್ತಾರೆ. ಗಂಡ ರಿಕ್ಷಾ ಡ್ರೈವರ್ ಕೆಲಸ ಮಾಡ್ತಿರ್ತಾನೆ.
ಏಯ್ ಬಾಲ ಆಚೆಗೆ ಯಾಕೋ? ರೆಡಿ ಆಚೆಗೆ.
ಹೆಂಡತಿ ಬಂದ್ಮೇಲೆ ಮತ್ತಷ್ಟು ಹೆಚ್ಚು ಕಷ್ಟಪಡೋದಕ್ಕೆ ಶುರು ಮಾಡ್ತಾರೆ. ಹೆಂಡತಿ ಮನೆಯಲ್ಲೇ ಇರ್ತಾಳೆ. ರಕ್ಷಕ ಒಬ್ಬನ ದುಡಿಮೆಯಿಂದ ಆತನ ಹೆಂಡತಿ ಮತ್ತು ತಾಯಿ ಸೇರಿ ಮೂವರು ಜೀವನ ನಡೆಸಬೇಕಾಗಿರುತ್ತೆ.
ರಾಮ ಬನ್ನ ದಾಸ.
ಹೀಗೆ ಬಹಳ ಕಷ್ಟವಾಗ್ತಿತ್ತು. ಹೆಂಡತಿ 3 ತಿಂಗಳ ಹಿಂದೆ ಕಾಫಿ ಕ್ಯೂರಿಂಗ್ ನಲ್ಲಿ ಕೆಲಸ.
ಮುದ್ದೆ ಮಾಡಿ ಇಟ್ಕೊಂಡಿದ್ದೀನಿ. ಅನ್ನನೂ ಆಯಿತು, ಸಾಂಬಾರು ಆಯಿತು, ಪಲ್ಯನೂ ಆಯಿತು. ಮತ್ತು ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಇದನ್ನೆಲ್ಲ ಕಟ್ ಮಾಡಿಟ್ಟಿದ್ದೀವಿ. ಬಾಳೆ ಎಲೆ, ಜೊತೆ ಎಲ್ಲ ತೊಳೆದು ರೆಡಿ ಮಾಡಿಟ್ಟಿದ್ದಾರೆ ನಮ್ಮ ಮನೆಯವರು. ಇಲ್ಲಿ ದೇವ್ರಿಗೆ ಎಲ್ಲ ರೆಡಿ ಮಾಡಿದ್ದೀನಿ. ಹಣ್ಣು, ಕಾಯಿ, ಹೂವು ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಎಲೆ ಅಡಿಕೆ, ದೀಪ ಎಲ್ಲ ರೆಡಿ ಮಾಡಿದ್ದೀನಿ. ದೇವ್ರ ಮನೆಗೂ ಅಷ್ಟೇ ಎಲ್ಲ ರೆಡಿಯಾಗಿದೆ. ಪೂಜೆ ಮಾಡ್ಕೋಬೇಕು. ನಮ್ಮ ಮಿತ್ತುನೇ ಬರಲಿಲ್ವಲ್ಲ, 1 ಗಂಟೆಗೆ 1 ಗಂಟೆ ಬಿಟ್ಟಿರ್ತಾರೆ, ಬರ್ತಾನೇನು. 1 ಗಂಟೆ ಬಿಟ್ಟರೆ 1:10, 1:15 ಬರ್ತಾನೆ ಮನೆಗೆ. ಆಯಿತು, ಎಲ್ಲ ಕೆಲಸ ಮುಗೀತು, ಅಡುಗೆದು ಗಿಡ್ಗೆದು ಎಲ್ಲ ಆಯಿತು. ಓ ಕೂತಿಲ್ಲ, ಒಂದು ಸೆಕೆಂಡ್ ಕೂತಿಲ್ಲ, ಮಾಡ್ತಾನೇ ಇದ್ದೀನಿ ಬೆಳಗ್ಗೆಯಿಂದ. ಮಾಡಿದ್ದಕ್ಕೆ ಬೇಗ ಬೇಗ ಆಯಿತು. ಅವ್ರು ಇನ್ನೂ ತುಂಬ ಮನೆಗೆ ಹೋಗ್ಬೇಕಂತೆ ದಾಸಪ್ಪ, ಹಂಗಾಗಿ ನಮ್ಮ ಮನೆಗೆ ಕಳಿಸ್ಬಿಡ್ರಿ ಅಂದೆ. ನಮ್ಮ ಮನೆಯವ್ರು ಸಿಟಿಗೆ ಹೋಗಬೇಕು, ಪಾಪ ಕಾಯ್ಕೊಂಡು ಕೂತಿದ್ದಾರೆ. ಇಲ್ಲಿ ಬೇಗ ಮುಗೀತಿದ್ದಂಗೆ ಅವ್ರು ಊಟ ಮಾಡಿಕೊಂಡು ಸಿಟಿಗೆ ಹೋಗ್ಬೇಕು, ಸಿಟಿಗೆ ಹೊರ್ತಾರೆ ಅವರು. ದಾಸಪ್ಪ ಬತ್ತಿದ್ದಂಗೆ ಪೂಜೆ ಮಾಡ್ಕೊಳ್ಳೋದಷ್ಟೇ. ಒಂದು ಸೀನ್ ತೋರಿಸ್ತೀನಿ ನೋಡಿ. ನಾನು ಕಸ ಗುಡಿಸಿದೆ, ಆಚೆಗೆ ಹೋದ.
ನೋಡಿದ್ರೆ ಮೂತಿ ಇದೇನು ಹಿಂಗೆ ಕಾಣಿಸ್ತೈತಲ್ಲ ಅಂತೀನಿ, ತೋರಿಸ್ತೀನಿ ನೋಡಿ. ಕಾಣಿಸ್ತಿದ್ಯಾ? ಕಾಣಿಸ್ತಾ ಇಲ್ಲ. ಎತ್ಬಿಟ್ಟ ಎತ್ಬಿಟ್ಟ ಪೈಪ್, ಈ ಪೈಪ್ ಆಗ ಹಾಂ ಇಕ್ಕದ. ಏನದ? ಬಿಡಲ್ಲ ಒಳಿಕೆ, ಬಿಡಲ್ಲ. ನೀವು ಒಳಗೆ ಬಂದು ಕುತ್ಕತೀಯ ನೀನು? ನೋಡಿ ಕೂತವನೆ.
ನಾನು ಆಚೆ ಕಡೆ ಹೋಗಿದ್ದೆ, ನಮ್ಮ ಫ್ರೆಂಡ್ಗಳಿಗೆಲ್ಲ ಹೇಳ್ಬಿಟ್ಟು ಬರೋಣ ಅಂತ. ಇವತ್ತು ನಮ್ಮ ಮನೆ ಶ್ರಾವಣ ಮಾಡ್ತಾ ಇದ್ದೀವಿ, ಬನ್ನಿ ಅಂತ ಎಲ್ಲರನ್ನೂ ಕರೆದ್ಬಿಟ್ಟು ಬರಕ್ ಹೋಗಿದ್ದೆ. ಅವರು ಸರಿ ಆಯ್ತು, ದಾಸಪ್ಪ ಬಂದೋಗ್ಲಿ, ಬರ್ತೀನಿ ನಡಿ ಅಂತಂದ್ರು. ಊಟ ಶುರುವಾಗಿ ಆಮೇಲೆ ಬರ್ತೀನಿ ನಡಿ ಅಂತಂದ್ರು. ನನ್ಗೆ ಈಗ ಮಮ್ಮ ಹಾಕು, ಚೀಚಿ ಮಮ್ಮ ಹಾಕು. ಆಲೆ ಎಷ್ಟು ದಿನ ಆಯ್ತಮ್ಮ ನಾನು ಚೀಚಿ ಮಮ್ಮ ತಿಂದು. ಅಪ್ಪ ಬೇರೆ ಇಲ್ಲೇ ಕೂತೈತಲ್ಲಮ್ಮ, ನೋಡಮ್ಮ ಅಪ್ಪ ಹೆಂಗದ್ರತೈತೆ ನನ್ನ ಈಚೆ ಕುತ್ಕೋ ಅಂತ.
ಅಲ್ಲಿ ಅಪ್ಪ ಕೂತೈತೆ, ನನಗೆ ಗೊತ್ತಿಲ್ಲ, ನಾನು ಕರ್ಕೊಳ್ಳಲ್ಲ. ಅವ್ರು ಪೂಜೆ ಮಾಡಕ್ ಬರ್ತಾರೆ ಈಗ. ನೀನು ಬಂದು ನಡುಮನೇಲಿ ಕೂತ್ಕೊಂಡ್ರೆ ಕುತ್ಕೋ ಅಲ್ಲಿ. ನಮ್ಮನೆಯವ್ರಿಗೆ ಎದ್ರದು, ನನಗಂತೂ ಜುಮ್ಮನ್ನ ಅಲ್ಲ.
ಮುಚ್ಚ.
ಅದೇ ನಿನಗೆ ಮರ್ಯಾದೆ. ನಾನು ಒಳ್ಳೆ ಮಾತು ಹೇಳೋದು ನಿನ್ನ ಕಿವಿಗೆ ಹತ್ತಲ್ಲ ಗುಂಡ. ಅಲ್ಲೇ ಇರು, ಅವ್ರು ಬಂದೋಗತ್ತಕ್ಕ ಅಲ್ಲೇ ಇರು, ಹಾಕ್ತೀನಿ.